ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durgashakti ನಿಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಕಡಲೆಬೇಳೆ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ತೊಗರಿಬೇಳೆ ಈ ಎಲ್ಲವನ್ನು ಹಾಕಿ ಸುಲಭವಾಗಿ ಸರಳವಾಗಿ ಮನೆಯಲ್ಲೇ ಮಾಡುವಂತಹ ಸೊಪ್ಪಿನ ಸಾಂಬಾರನ್ನು ಯಾವ ರೀತಿ ಮಾಡುವುದು ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಇದೇನಪ್ಪ ಸೊಪ್ಪಿನ ಸಾರು ನಮಗೇನು ಬರಲ್ವಾ, ಇವರೇನು ಈ ಥರ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ. ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಒಂದು ಕಪ್ಪು ತೊಗರಿಬೇಳೆ ಮತ್ತು ಒಂದು ಒಂದೂವರೆ ಕಪ್ನಷ್ಟು ಮಿಕ್ಸ್ ಇರುವಂಥ ಕಡಲೆಬೇಳೆ ತೊಗರಿಬೇಳೆ, ಟೋಟಲ್ ಎರಡೂವರೆ ಕಪ್ಪಷ್ಟು, ಅಂದರೆ ಸಣ್ಣ ಬಟ್ಲಲ್ಲಿ ನಾನು ಎರಡೂವರೆ ಬಟ್ಟಲಷ್ಟು ಏನು ತೊಗರಿಬೇಳೆ ಮತ್ತು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಸ್ವಚ್ಛಗೊಳಿಸಿದ್ದೀನಿ. ಅದಾದ ಮೇಲೆ ಸೊಪ್ಪನ್ನು ಸಹ ನಾನಿಲ್ಲಿ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಸ್ವಚ್ಛಗೊಳಿಸಿ ಅದಾದಮೇಲೆ ನಾನು ಕುಕ್ಕರಿಗೆ ಆ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಆ ಆ್ಯಡ್ ಮಾಡಿದಂತಹ ಸೊಪ್ಪಿಗೆ ನಾನು ಇಲ್ಲಿ ನೀರನ್ನು ಹಾಕ್ಕೋಬೇಕು. ಏಕೆಂದರೆ ಆ ಸೊಪ್ಪು ಎಷ್ಟು ಮುಳುಗುತ್ತೋ ಅಷ್ಟು ನೀರನ್ನು ಮಾತ್ರ ನಾವು ಇಲ್ಲಿ ಆ್ಯಡ್ ಮಾಡಬೇಕು. ಜಾಸ್ತಿ ನೀರಾದರೆ ಕುಕ್ಕರಿಂದ ನೀರು ಆಚೆ ಬರುತ್ತೆ ಮತ್ತು ರುಚಿ ಇರೋದಿಲ್ಲ ಸಾಂಬಾರು. ಏಕೆಂದರೆ ನಾವೆಷ್ಟು ನೀರು ಹಾಕ್ತೀವೋ ಅಷ್ಟೇ ಸಾಂಬಾರು ಮಾಡೋದ್ರಿಂದ ಸಾಂಬಾರು ಸಹ ರುಚಿ ಸಿಗುತ್ತೆ. ಹಾಗಾಗಿ ನಾನಿಲ್ಲಿ ನೀರನ್ನು ಜಾಸ್ತಿ ಆ್ಯಡ್ ಮಾಡೋದಿಲ್ಲ. ಸ್ವಲ್ಪ ಬೇಕು ಅಂದರೆ ಎಕ್ಸ್ಟ್ರಾ ನಾವು ಒಂದು ಸ್ವಲ್ಪ ಬಿಸಿ ನೀರನ್ನು ಇಟ್ಕೊಂಡು ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸೊಪ್ಪು ಪೂರ್ತಿಯಾಗಿ ನಾವು ಪ್ರೆಸ್ ಮಾಡಿದಾಗ ನಮ್ಮ ಕೈ ಆ ಸೊಪ್ಪು ಒಳಗಡೆ ಹೋಗ್ಬೇಕು, ಅಷ್ಟು ಮಾತ್ರ ಹಾಕಿದ್ದೀನಿ. ಅದಾದಮೇಲೆ ನಾನು ಇಟ್ಕೊಂಡಿರೋ ಹೆಚ್ಚಿಕೊಂಡಿರುವ ಹೆಚ್ಚಿಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಕೊತ್ತಂಬರಿ, ಹಾಗೆ ನಾವು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ನಾನಿವಾಗ ಮುದ್ದೆಗೂ ಸಹ ಮಾ ಮುದ್ದೆನೂ ಸಹ ರೆಡಿ ಮಾಡ್ಕೋಬೇಕು. ಹಾಗಾಗಿ ಮುದ್ದೆಗೆ ಸ್ವಲ್ಪ ನೀರನ್ನು ಸಹ ಒಂದು ಸೈಡ್ ಕುಕ್ಕರ್ ಗ್ಯಾ ಸ್ಟೌವಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿವಾಗ ಕುಕ್ಕರನ್ನು ನಾನು ಒಂದು ಸೈಡ್ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಆ್ಯಡ್ ಮಾಡಿದ್ದೀನಿ. ಏಕೆಂದರೆ ಚೆನ್ನಾಗಿ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೆ, ಮತ್ತು ಮೃದುವಾಗಿ ಬೇಯುತ್ತೆ, ಮತ್ತು ಏನು ಈ ಒಂದು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ, ಚೆನ್ನಾಗಿ ರುಚಿ ಕೊಡುತ್ತೆ ಅನ್ನೋ ಒಂದು ಕಾರಣಕ್ಕೆ. ಎರಡೂ ಹಾಕಿ ಆ ಕುಕ್ಕರ್ ವಿಸಿಲನ್ನು ಮುಚ್ಚಿದ್ದೀನಿ. ಅದು ಒಂದು ವಿಸಿಲ್ ಆದರೆ ಸಾಕು, ರೆಡಿ ಆಗುತ್ತೆ. ಸಾಂಬಾರಿಗೆ ಏನು ಬೇಕಾದಂತಹ ಸೊಪ್ಪು ಬೇಳೆ ಚೆನ್ನಾಗಿ ಬೆಂದು ರೆಡಿ ಆಗುತ್ತೆ. ಅದಾದಮೇಲೆ ನಾನು ಅದಕ್ಕೆ ಬೇಕಾಗಿರುವಂತಹ ಬೇರೆ ಪದಾರ್ಥವನ್ನು ಸಹ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಾಗಿರುವಂಥ ಪದಾರ್ಥಗಳು ಹಸಿ ಹಸಿಮೆಣ್ಸಿಕಾಯನ್ನು ಸಹ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಇವತ್ತು ಮಾಡುವಂಥ ಸಾಂಬಾರಿಗೆ, ಸೊಪ್ಪು ಸಾಂಬಾರಿಗೆ ಹಸಿಮೆಣ್ಸಿನ್ಕಾಯನ್ನು ಆ್ಯಡ್ ಮಾಡ್ತಾ ಇಲ್ಲ. ಇನ್ನೇನು ಅದು ಒಂದು ಕುಕ್ಕರ್ ಆಗಿ ಒಂದು ವಿಸಿಲ್ ಆಗೋಗಿದೆ ಕುಕ್ಕರು. ಅದನ್ನು ಇವಾಗ ನಾನು ನೋಡ್ಕೋತಾ ಇದ್ದೀನಿ ಚೆನ್ನಾಗಿ ಬೆಂದಿದೆಯೋ ಇಲ್ಲೋ ಅಂತ. ಚೆನ್ನಾಗಿ ಬೆಂದಿದೆ ಸಾಂಬಾರು.
ಏನು ಬೇಳೆಗಳು ಮತ್ತು ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆ. ಅದನ್ನು ಇವಾಗ ನಾನು ಒಂದು ಸೈಡಲ್ಲಿ ಇಟ್ಕೋತಿದ್ದೀನಿ. ನೋಡಿ, ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಒಣ ಮೆಣಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಅದನ್ನು ಸಹ ನಾನು ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ನಾನಿಲ್ಲಿ ಒಗ್ಗರಣೆಗೆ ಅದರಲ್ಲಿ ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಮಾತ್ರ ಇಲ್ಲಿ ಒಗ್ಗರಣೆಗೆ ಹಾಕ್ಕೋತೀನಿ. ಅದಕ್ಕೆ ಮುಂಚಿತವಾಗಿ ಸ್ವಲ್ಪ ಎಣ್ಣೆಯನ್ನು ಆ್ಯಡ್ ಮಾಡಿ, ಆ ಎಣ್ಣೆ ಕಾದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆಯನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಜೀರಿಗೆಯನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಎಣ್ಣೆ ಬಿ ಸ್ವಲ್ಪ ಬಿಸಿ ಆದಮೇಲೆ, ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ನಿಮ್ಮ ಮನೆಯಲ್ಲಿ ಎಣ್ಣೆ ಬಿಸಿ ಆಗಿದೆ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ನೀವು. ಅದು ಒಂದು ಸ್ವಲ್ಪ ಕೈ ಆ ಪಾತ್ರೆ ತವಾದ ಪಾತ್ರೆ ಏನು ಇಕ್ಕಿದ್ದೀರೋ ಆ ಪಾತ್ರೆ ಮೇಲೆ ಕೈ ಇಟ್ಟರೆ ಸ್ವಲ್ಪ ಅದು ಶಾಖ ಬರೋ ಥರ ಅನಿಸುತ್ತೆ. ಅವಾಗ ಎಣ್ಣೆ ಬಿಸಿ ಆಗಿದೆ ಅಂತಲೇ ಅರ್ಥ. ಆಗ ನೀವು ಒಂದು ಸ್ವಲ್ಪ ಜಾ ಜೀರಿಗೆಯನ್ನು ಅದಕ್ಕೆ ಆ್ಯಡ್ ಮಾಡಿ, ಇಲ್ಲ ಸಾಸಿವೆ, ಜೀರಿಗೆ, ಒಗ್ಗರಣೆಗೆ ಏನನ್ನು ಕೊಡ್ತೀರಾ ಸಾಂಬಾರಿಗೆ, ಆ ಒಗ್ಗರಣೆಯನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ನಾವು ಎಣ್ಣೆಗೆ ಸಾಸಿವೆ ಜೀರಿಗೆಯನ್ನು ಹಾಕ್ತಾರೆ. ನಾನಿಲ್ಲಿ ಬರೀ ಜೀರಿಗೆಯನ್ನು ಹಾಕಿದ್ದೀನಿ ಒಗ್ಗರಣೆಗೆ. ಜೀರಿಗೆಯನ್ನು ಹಾಕಿ ಆದಮೇಲೆ ನಾನು ಇಲ್ಲಿ ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಆ್ಯಡ್ ಮಾಡ್ತೀನಿ. ನೋಡಿ, ಇಲ್ಲಿ ಜೀರಿಗೆನ ಸ್ವಲ್ಪ ಜೀರಿಗೆನ ತೊಗೊಂಡಿರೋದು ನಾನು. ಆ ಸ್ವಲ್ಪ ಜೀರಿಗೆನ ಹಾಕಿ ಅದಾದಮೇಲೆ ಏನು ಕರಿಬೇವು, ಕೊತ್ತಂಬರಿ, ಕೊಬ್ಬರಿ ಮತ್ತು ಒಂದೆರಡೇ ಎರಡು ಒಗ್ಗರಣೆಗೆ ಒಣ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಆ ಒಂದೆರಡು ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಆ ಒಗ್ಗರಣೆ ಸ್ವಲ್ಪ ಬಾಡಿದಾದಮೇಲೆ ನಾನೇನಿಲ್ಲಿ ಬೇಯಿಸಿಟ್ಕೊಂಡಿದ್ನಲ್ವ, ಆ ಬೇಯಿಸಿಟ್ಕೊಂಡಿರುವಂತಹ ಸಾಂಬಾರು ಸೊಪ್ಪಿನ ಮತ್ತು ಬೇಳೆ ಸೊಪ್ಪು ಅದರ ನೀರನ್ನು ನಾನು ಆ ಒಗ್ಗರಣೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಕುದೀಲಿ. ಅಷ್ಟರೊಳಗಡೆ ನಾನು ಈ ಒಂದು ಏನು ಸೊಪ್ಪನ್ನು ಇಟ್ಕೊಂಡಿದ್ನೋ ಅದನ್ನ ಸ್ಮ್ಯಾಶ್ ಮಾಡಬೇಕು. ಅದು ನೀರು ನೀರಿದ್ದಾಗ ಸ್ಮ್ಯಾಶ್ ಕರೆಕ್ಟಾಗಿ ಆಗಲ್ಲ. ಯಾಕಂದರೆ ನಾನಿಲ್ಲೊಂದು ಏನು ಮಿಕ್ಸಿಗೆ ಹಾಕಿ ಸ್ಮ್ಯಾಶ್ ಮಾಡ್ತಾಯಿಲ್ಲ, ಆ ಒಂದು ಸ್ಪೂನಿಂದನೇ ಸ್ಮ್ಯಾಶ್ ಮಾಡ್ತೀನಿ. ಹಾಗಾಗಿ ನಾನು ಅದರಲ್ಲಿರುವಂಥ ನೀರನ್ನು ನಾನು ಆ ಪಾತ್ರೆಗೆ ತೆಗಿತಾ ಇದ್ದೀನಿ. ಆ ಪಾತ್ರೆಗೆ ತೆಗೆದು ಅದಾದ ಮೇಲೆ ನಾನು ಆ ಸೊಪ್ಪಿಗೆ ಸ್ವಲ್ಪ ಸಾಂಬಾರು ಪೌಡರ್ ಮತ್ತು ಖಾರದ ಪುಡಿಯನ್ನು ಆ್ಯಡ್ ಮಾಡಬೇಕು. ಏಕೆಂದರೆ ನಾನಿಲ್ಲಿ ಹಸಿಮೆಣಸಿನಕಾಯನ್ನು ಬಳಸಿಲ್ಲ. ಹಾಗಾಗಿ ಖಾರದ ಪುಡಿಯನ್ನು ಮತ್ತು ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿಯನ್ನು ಇದರಲ್ಲಿ ಸಾಂಬಾರಿಗೆ ಬಳಸಿ ಬಳಸಿದರೆ ಸಾಂಬಾರು ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಸಾಂಬಾರು ಪೌಡ್ರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಇದು ಇದನ್ನು ಆ್ಯಡ್ ಮಾಡಾದಮೇಲೆ ಇದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿ, ಸ್ಮ್ಯಾಶ್ ಮಾಡಿ ಆದಮೇಲೆ ನಾನೇನು ಆ ಪಾತ್ರೆಯನ್ನು ಏನು ಒಗ್ಗರಣೆ ಮಾಡಿ ಆ ನೀರನ್ನು ಇಟ್ಕೊಂಡಿದ್ದೀನಲ್ಲ, ಆ ಪಾತ್ರೆಗೆ ಇದನ್ನು ಆ್ಯಡ್ ಮಾಡಬೇಕು. ಹಾಗಾಗಿ ಸಾಂಬಾರು ಪುಡಿಯನ್ನು ನೋಡಿ ಹಾಕ್ಕೊಳ್ಳಿ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಸಾಂಬಾರು ಪುಡಿ ತುಂಬ ಸ್ಟ್ರಾಂಗ್ ಇರುತ್ತೆ ಕೆಲವ್ರ ಮನೇಲಿ, ಕೆಲವ್ರ ಮನೇಲಿ ಸ್ಟ್ರಾಂಗ್ ಕಡಿಮೆ ಇರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಮಾಡಿರೋದ್ರಿಂದ ನಿಮಗೆ ಗೊತ್ತಿರುತ್ತೆ ಎಷ್ಟು ಹಾಕ್ಕೋಬೇಕು ಅಂತ. ನೀವು ಅದು ಹದವನ್ನು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಸಾಂಬಾರು ಮಾಡೋದ್ರಿಂದ ನಾನೊಂದು ಅರ್ಧ ಸ್ಪೂನುಗಿಂತ ಮುಕ್ಕಾಲು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಇದೆ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎರಡನ್ನು ಹಾಕಿದಾದಮೇಲೆ ನೀಟಾಗಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ನಾನು ಏನಿಲ್ಲಿ ಕುದಿಯೋಕೆ ಇಟ್ಕೊಂಡಿದ್ದಲ್ಲ ಒಗ್ಗರಣೆ, ಆ ಒಗ್ಗರಣೆಗೆ ಉರಿಯನ್ನು ಜಾಸ್ತಿ ಇಟ್ಟು ಇಟ್ಬಿಟ್ಟು ಆ ಒಂದು ಸಾಂಬಾರು ಏನು ಮಿಕ್ಸ್ ಮಾಡಿದ್ದೀನೋ ಸೊಪ್ಪು ಬೇಳೆ ಎಲ್ಲ ಅದನ್ನು ನಾನು ಆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದು ಬೇಳೆಗಳು ಬೆಂದಿಲ್ಲ ಅಂದರೆ ಈ ಸ್ಮ್ಯಾಶ್ ಮಾಡೋದ್ರಿಂದ ನೀಟಾಗಿ ಅದು ಕೂಡ್ಕೊಳ್ಳುತ್ತೆ. ಆ ಸೊಪ್ಪು ಅಷ್ಟೇ ನೀಟಾಗಿ ಮಿಕ್ಸ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಮಾಡಾದಮೇಲೆ ನೀವು ಒಂದು ಸರಿ ನೋಡಿ, ನಿಮ್ಮ ಕೈಯಲ್ಲಿ ಮುಟ್ಟಿ ನೋಡಿ ಬೇಳೆ ಬೆಂದಿದೆಯೋ ಇಲ್ಲ ಅಂತ. ನಿಮ್ಗೆ ಹಂಗೆ ನೋಡಿದ್ರೇ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ಲೋ ಅಂತ. ಆದರೆ ನಿಮ್ಗೆ ಇನ್ನೂ ಡೌಟ್ ಇದ್ದರೆ ಆ ಥರ ಮುಟ್ಟಿ ನೋಡಿ. ಅದಾದಮೇಲೆ ನೀವು ಆ ಕುಕ್ಕರಲ್ಲಿರುವಂತಹದ್ದನ್ನೆಲ್ಲ ಆ ಪಾತ್ರೆಗೆ ಹಾಕಿ ಅದು ನೀಟಾಗಿ ಚೆನ್ನಾಗಿ ಕುದಿಸಿ ಅದನ್ನು sambara ಸೊಪ್ಪು ಸಾಂಬಾರನ್ನು ಕುದ್ದಿದಾಗ ಅದು ಚೆನ್ನಾಗಿ ಕುದ್ದಿಬೇಕು. ಕುದ್ದಾಗಲೇ ರುಚಿ ಕೊಡೋದು ಸಾಂಬಾರು. ನೀವು ನೋಡಿ ಉಪ್ಪನ್ನು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಆದರೆ ತಿನ್ನೋದಕ್ಕಾಗೋದಿಲ್ಲ, ಏಕೆಂದರೆ ಉಪ್ಪು ಖಾರ ಎಷ್ಟಿರಬೇಕೋ ಅಷ್ಟಿದ್ದರೆ ಮಾತ್ರನೇ ನಾವು ಯಾವುದೇ ಸಾಂಬಾರನ್ನು ತಿನ್ನೋದಕ್ಕಾಗೋದು. ಹಾಗಾಗಿ ನಾನು ಎಕ್ಸ್ಟ್ರಾ ನೀರನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಏಕೆಂದರೆ ಆ ಪಾತ್ರೆ ತೊಳೆಯೋದಕ್ಕೆ ಸ್ವಲ್ಪ ನೀರು ಮತ್ತು ಮೇಲೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲ ನೀವು ನಾವು ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡಲ್ಲ ಅನ್ನೋರು ಕುಕ್ಕರ್ಗೆ ಇನ್ನು ಸ್ವಲ್ಪ ನೀರನ್ನು ಜಾಸ್ತಿ ಇಡಿ, ಅದೇ ಕರೆಕ್ಟಾಗುತ್ತೆ. ಅದು ಸ್ವಲ್ಪ ಕುದಿ ಬರಬೇಕು. ಇವಾಗ ನೋಡಿ, ನಾನು ಸಾಂಬಾರು ಇವಾಗ ರೆಡಿ ಆಗೋಷ್ಟರಲ್ಲಿ ಮುದ್ದೆನೂ ಸಹ ರೆಡಿಯಾಗಿದೆ. ಈ ರೀತಿಯಾದಂಥ ಬಿಸಿ ಬಿಸಿ ಮುದ್ದೆಗೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಸೊಪ್ಪಿನ ಸಾಂಬಾರು. ಹಾಗಾಗಿ ನಾನು ಎರಡು ಒಟ್ಟೊಟ್ಟಿಗೆ ಮಾಡೋದ್ರಿಂದ ಬೇಗನೆ ಆಗ್ತಾಯಿದೆ. ಇಲ್ಲಿ ಸಾಂಬಾರು ಸಹ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ ಸಾಂಬಾರು ಸೊಪ್ಪಿನ ವಾಸನೆಯೂ ಸಹ. ನೀವು ಸಹ ಒಂದ್ಸಾರಿ ಮಾಡ್ಕೊಳ್ಳಿ, ನನಗೂ ಸಹ ಹೇಗಿದೆ ಅನ್ನೋದನ್ನು ತಿಳಿಸಿ. ನಾನು ಈ ಕುದಿಯೋ ಸಮಯದಲ್ಲಿ ನಾನು ಅದಕ್ಕೆ ಏನು ಹೆಚ್ಚಿಟ್ಕೊಂಡಿರುವಂತಹ ನಾನು ಕೊಬ್ಬರಿಯನ್ನು ಮಿಕ್ಸಿ ಮಾಡಿ ತುರಿದಿಟ್ಕೊಂಡಿದ್ದೆ. ಅಂದರೆ ತುರಿಯೋದಕ್ಕಾಗಲ್ಲ ಅಂತ ಸಣ್ಣ ಸಣ್ಣ ಪೀಸಾಗಿ ಹೆಚ್ಚಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಆ ಸ್ವಲ್ಪ ಕೊಬ್ಬರಿಯನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಹ ಆ್ಯಡ್ ಮಾಡಿ ಮುಚ್ಚಿ ಇಟ್ಬಿಟ್ಟೆ ಪ್ಲೇಟ. ಸ್ಟೌವನ್ನು ಸಹ ಆಫ್ ಮಾಡಿದ್ದೀನಿ. ಸಾಂಬಾರು ರೆಡಿಯಾಗಿದೆ. ಇನ್ನು ಮುದ್ದೆನೂ ಸಹ ಇನ್ನೇನು ಮುದ್ದೆನೂ ರೆಡಿ ಆಗಿಬಿಟ್ಟಿದೆ. ನೋಡಿ, ಇಲ್ಲಿ ನಾನು ಈಗ ತಟ್ಟೆಗೆ ಬಳಸ್ಕೋತಾ ಇದ್ದೀನಿ ಮುದ್ದೆ ಮತ್ತು ಏನು ಸಾಂಬಾರನ್ನು. ನಾನಿಲ್ಲಿ ನಮ್ಮ ಮುದ್ದೆ ಮತ್ತು ಸಾಂಬಾರನ್ನು ಎರಡೂ ನಾನಿವಾಗ ಊಟಕ್ಕೆ ಬಳಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಾಗಿದೆ ಸಾಂಬಾರು, ತುಂಬ ರುಚಿನೂ ಸಹ ಇದೆ. ನಾವು ಅದರ ಜೊತೆಗೆ ಊಟಕ್ಕೆ ಒಂದು ಉಪ್ಪಿನಕಾಯಿಯನ್ನು ಸಹ ಆ್ಯಡ್ ಮಾಡೋದ್ರಿಂದ ಊಟ ತುಂಬಾ ರುಚಿ ಕೊಡುತ್ತೆ, ಹಾಗೆ ತೃಪ್ತಿ ಆಗುತ್ತೆ. ಊಟ ತಿನ್ನೋದಕ್ಕೂ ಸಹ ಒಂದು ಸಂತೋಷ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಉಪ್ಪಿನಕಾಯಿಯನ್ನು ಸಹ, ಊಟಕ್ಕೆ ಉಪ್ಪಿನಕಾಯಿ ಇಲ್ಲದೆ ಆ ಊಟ ಕಂಪ್ಲೀಟ್ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಉಪ್ಪಿನಕಾಯಿಯನ್ನು ಸಹ ಇಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಸೊಪ್ಪಿನ ಸಾಂಬಾರು ಹೇಗಿದೆ ಅಂತ. ನೀವು ಮಾಡಿ ಹೇಗಿದೆ ಅಂತ ನನಗೂ ತಿಳಿಸಿ ಅಂತ ಹೇಳ್ತಾ, ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.